ನಮಸ್ಕಾರ, ನ್ಯೂಸ್ 10ಗೆ ಸ್ವಾಗತ. ನಾನು ನವಿತಾ ಜೈನ್. News18 ಕನ್ನಡದ ಕಾಳಜಿಗೆ ಮಹಾಸ್ಪಂದನೆ. ಸರ್ಕಾರವೇ ಮನವಿ ಮಾಡಿದ್ರೆ ಇನ್ನಷ್ಟು ಸಹಾಯ. ಖಾಸಗಿ ಶಾಲೆಗಳ ಬಳಿ ಮಾತಾಡ್ತೀರಾ ಮುಖ್ಯಮಂತ್ರಿಗಳೇ? ಫೀಸ್ ಕಡಿಮೆ ಮಾಡಿಸಿ ಸಿಎಂ. News18 Kannada ಕಳೆದ ಒಂದು ವಾರದಿಂದಲೂ ಕೂಡ ಅಭಿಯಾನವನ್ನ ಮಾಡ್ತಾ ಇದೆ. ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದೆ. ಪೋಷಕರ ಅಭಿಪ್ರಾಯವನ್ನ ಕೇಳುವಂತಹ ಸಂದರ್ಭದಲ್ಲೇ ಈಗಾಗಲೇ ಫೀಸ್ ಕಡಿಮೆ ಮಾಡಿ ಪ್ಲೀಸ್ ಅನ್ನುವಂತಹ ಅಭಿಯಾನಕ್ಕೆ ಸಾಕಷ್ಟು ಸ್ಪಂದನೆ ಕೂಡ ಸಿಕ್ಕಿದೆ. ರಾಜ್ಯವ್ಯಾಪಿ ಸ್ಪಂದನೆ ಸಿಕ್ಕಿದೆ. ರಾಜ್ಯದ ಹಲವಾರು ಶಿಕ್ಷಣ ಸಂಸ್ಥೆಗಳು ಈ ಸಂದರ್ಭದಲ್ಲಿ ನಮ್ಮ ಈ ಕರೆಗೆ ಓಗೊಟ್ಟಿದ್ದಾರೆ, ಮಾನವೀಯತೆಯನ್ನ ಮೆರೆದಿದ್ದಾರೆ. ಹಲವು ಶಿಕ್ಷಣ ಸಂಸ್ಥೆಗಳಿಂದ ಉಚಿತವಾಗಿ ನಾವು ಶಿಕ್ಷಣವನ್ನ ಕೊಡ್ತೀವಿ ಅಥವಾ ಅರ್ಧ ಫೀಸ್ ಅನ್ನ ತೆಗೆದುಕೊಳ್ತೀವಿ, ಡೊನೇಷನ್ ಅನ್ನ ತೆಗೆದುಕೊಳ್ಳೋದಿಲ್ಲ, ಹೀಗೆ ಸಾಕಷ್ಟು ಘೋಷಣೆಗಳು ಕೂಡ ಆಗಿದೆ. ಹಲವು ಶಿಕ್ಷಣ ಸಂಸ್ಥೆಗಳು ನಮ್ಮ ಈ ಕರೆಗೆ ಓಗೊಟ್ಟಿವೆ. ಜೊತೆಗೆ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೆ. ಹಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಶುಲ್ಕವನ್ನ ಕಡಿತಗೊಳಿಸೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಹಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಕೊಟ್ಟರಷ್ಟೇ ಶುಲ್ಕ ಪಡೆಯೋದಕ್ಕೆ, ಎಷ್ಟು ಅವರು ಫೀಸ್ ಅನ್ನು ಕಟ್ಟೋದಕ್ಕೆ ಸಮರ್ಥರಿದ್ದಾರೋ ಅಷ್ಟನ್ನೇ ಪಡೆಯೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. News18 Kannada ಮಾಡಿರುವ ಈ ಅಭಿಯಾನಕ್ಕೆ ಸ್ಪಂದಿಸಿದೆ ಶಿಕ್ಷಣ ಸಂಸ್ಥೆಗಳು. ಆ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೂ ಕೂಡ ಈ ಮೂಲಕ News18 Kannada ಧನ್ಯವಾದವನ್ನ ಸಮರ್ಪಿಸ್ತಾ ಇದೆ. ಪೋಷಕರ ಪರವಾಗಿ, ಅದರಲ್ಲೂ ಕೂಡ News18 Kannada ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಧನ್ಯವಾದವನ್ನ ಸಲ್ಲಿಸ್ತಾ ಇದೆ. ಒಂದು ಸುದ್ದಿ ವಾಹಿನಿಯ ಅಭಿಯಾನಕ್ಕೆ ಇಷ್ಟೊಂದು ಸ್ಪಂದನೆ ಸಿಕ್ಕಿದ್ದು ನಮಗೆ ಇನ್ನಷ್ಟು ಇಂತಹ ಕೆಲಸ ಮಾಡೋದಕ್ಕೆ ಇದು ಸ್ಫೂರ್ತಿಯಾಗಿದೆ. ಸಂಕಷ್ಟಕ್ಕೆ ಸ್ಪಂದಿಸಿ ಎಂದಾಗ ತಕ್ಷಣವೇ ವಿದ್ಯಾಸಂಸ್ಥೆಗಳು ಸ್ಪಂದಿಸಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹೃದಯ ವೈಶಾಲ್ಯತೆಗೆ ಈ ಸಂದರ್ಭದಲ್ಲಿ ಧನ್ಯವಾದವನ್ನ ನಾವು ಸಮರ್ಪಿಸ್ತಾ ಇದ್ದೇವೆ. ಕೊರೋನಾ ಕಾಲದಲ್ಲೂ ಸ್ಕೂಲ್ ಸುಲಿಗೆ.
ಆಲ್ರೆಡಿ ಶಾಲೆಯಿಂದ ಮೆಸೇಜ್ ಕಳಿಸಿದ್ದಾರೆ, ಬಂದು ಫೀಸ್ ಕಟ್ಟೋದಿಕ್ಕೆ.
ಮೊದಲು ದನಿ ಎತ್ತಿದ್ದೆ News18. ಶಾಲೆಗಳಿಂದ ಫೀಸ್ ಹೇಗ್ ಕಟ್ಟಬೇಕು, ಪ್ಲೀಸ್ ಫೀಸ್ ಕಡಿಮೆ ಮಾಡಿ. ಕಳೆದೊಂದು ವಾರದಿಂದ ನಿರಂತರ ಜನಾಭಿಪ್ರಾಯ.
ಅವ್ರ ತಂದೆ ತಾಯಿ ಕೆಲಸನೇ ಇಲ್ಲ ಅಂತಂದ್ರೆ ಫೀಸ್ ಎಲ್ಲಿಂದ ಅಂತ ಕೊಡ್ತಾರೆ?
ಈಗ ನಾವು ಒಂದು ಕಂತು ಕಟ್ಟಿದ್ರೆ ಆಮೇಲೆ ಹೇಳ್ತಾರೆ 10 ದಿವಸ ಕಳೆದು ಮತ್ತೆ ಪುನಃ ಕಾಲ್ ಬರುತ್ತೆ, ಇನ್ನೊಂದು ಕಟ್ಬಿಡಿ, ಇನ್ನೊಂದು ಕಟ್ಬಿಡಿ ಅಂತ ಹೇಳ್ಬಿಟ್ಟು.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಖಾಸಗಿ ಶಾಲೆ ಇರ್ಬೋದು, ಏಡೆಡ್ ಶಾಲೆ ಇರ್ಬೋದು, ಈ ರೀತಿಯಾಗಿ ಸುಲಿಗೆ ಈ ತರತಕ್ಕಂತ ಪರಿಸ್ಥಿತಿಯಲ್ಲಿ ಮಾಡೋದು ಉತ್ತಮ ಅಲ್ಲ.
ನಿಜ ಹೇಳ್ಬೇಕು ಅಂದ್ರೆ ಎಷ್ಟೋ ಸರಿ ನಾವು ಸರ ಕೂಡ ನಮ್ಮ ಫೀಸ್ಗೋಸ್ಕರನೇ ಅಡವಿಟ್ಟು ಕಟ್ಟಿದ್ವಿ ಮೇಡಮ್. ನಾವು ಇಷ್ಟು ವರ್ಷ ಸುಲಿಗೆ ತೆಗ್ದಿದ್ದು ಸಾಕು ನಮ್ಗೆ, ಹೌದಾ? ಇದು ಒಂಥರ ಮಾನಸಿಕ ವೇದನೆ ಮೇಡಮ್.
ಫೀಸ್ ಅವರಿಗೆ ಕೊಡಲಿಕ್ಕೆ ಎಷ್ಟು ಸಾಧ್ಯ ಇದ್ದಾರೆ ಅವರು ಪೂರ್ಣವಾಗಿ ಫೀಸ್ ಕೊಡಲಿ. ಯಾರಿಗೆ ಅನುಕೂಲ ಇಲ್ಲ ಕಂತಿನ ಮುಖಾಂತರ ಮೂಲಕ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಬಹುದು.
ಎಲ್ಲರಿಗಿಂತ ಮೊದಲು ಪೋಷಕರ, ತಜ್ಞರ ಅಭಿಪ್ರಾಯ ಸಂಗ್ರಹ.
ಎಲ್ರಿಗೂ ಆದಾಯ ಕಡಿಮೆ ಆಗಿದೆ, ಕೂಲಿ ಕಾರ್ಮಿಕನಿಗೂ ಆಗಿದೆ, ದೊಡ್ಡವನಿಗೂ ಆಗಿದೆ, ಶ್ರೀಮಂತನಿಗೂ ಆಗಿದೆ. ಇವಾಗ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೂಡ ತ್ಯಾಗ ಮಾಡೋದಕ್ಕೆ ಸಿದ್ಧರಾಗಬೇಕು.
ಶಾಲೆ ಶುರುವಾಗೋದಕ್ಕಿಂತ ಮೊದಲೇನೆ ಸ್ಪಷ್ಟತೆ ಇಲ್ಲದಿರುವಾಗಲೇ ಶುಲ್ಕ ಕೇಳುವಂತಹದ್ದು ಬಹಳ ತಪ್ಪು.
ಪೋಷಕರು ಕಟ್ಟಬಹುದಾದಂತ ಒಂದು ಶುಲ್ಕವನ್ನ ಸರ್ಕಾರ ನಿಗದಿ ಮಾಡ್ತಕ್ಕಂಥದ್ದು ಸೂಕ್ತ.
ಶುಲ್ಕವನ್ನು ಕಡಿಮೆ ಮಾಡೋದು ಉಚಿತ ಮತ್ತೆ ಅಗತ್ಯ.
ಪ್ಲೀಸ್ ಫೀಸ್ ಕಡಿಮೆ ಮಾಡಿ, ಪೋಷಕರ ಆಗ್ರಹ. News 18 ವೇದಿಕೆ.
ಫೀಸ್ ಕಡಿಮೆ ಪ್ಲೀಸ್ ಅಭಿಯಾನಕ್ಕೆ News18 ಫೀಸ್ ಕಡಿಮೆ ಪ್ಲೀಸ್ ಅಭಿಯಾನಕ್ಕೆ ನಮ್ಮ ದಾನೇಶ್ವರಿ ಶಿಕ್ಷಣ ಸಂಸ್ಥೆಯು ಕೈ ಜೋಡಿಸುತ್ತಿದೆ. ನಮ್ಮ ದಾನೇಶ್ವರಿ ಶಿಕ್ಷಣ ಸಂಸ್ಥೆ bagalkot ಜಿಲ್ಲೆ ಮುಧೋಳ ತಾಲೂಕು ಲೋಕಾಪುರದಲ್ಲಿದೆ. ನಮ್ಮ ಸಂಸ್ಥೆಯಲ್ಲಿ excellent public school, CBSE, CM Panchakattimath independent PU college, SC Panchakattimath high school ಸುಮಾರು 2000 ಮಕ್ಕಳು, 400 ಮಕ್ಕಳು ಅಧ್ಯಯನ ಮಾಡ್ತಾ ಇದ್ದಾರೆ. ಈ ಒಂದು News18 Kannada ವಾಹಿನಿ ಅಭಿಯಾನಕ್ಕೆ ನಮ್ಮ ಸಂಸ್ಥೆ ಬಡ ವಿದ್ಯಾರ್ಥಿಗಳ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡುತ್ತೇವೆ ಅಂತ ಈ ತಮ್ಮ ವಾಹಿನಿ ಮುಖಾಂತರ ಹೇಳುತ್ತೇನೆ. ನ್ಯೂಸ್
ನಮ್ಮ ಕಲಬುರಗಿಯಲ್ಲಿರ್ತಕ್ಕಂಥ ಗುರುಪಾದೇಶ್ವರ ಕಾಲೇಜಿನಲ್ಲಿ PUC ಮತ್ತು ಡಿಗ್ರಿಯನ್ನ ನಾವು ನಡೆಸ್ತಾ ಇದ್ದೇವೆ. ನಮ್ಮ kalaburagi ಭಾಗ ಇರ್ಬೋದು ಅಥವಾ ಯಾವುದೇ ಭಾಗದಿಂದ ಅತ್ಯಂತ ಬಡ ಮಕ್ಕಳು ನಮ್ಮ ಕಾಲೇಜಿಗೆ ಒಂದು ವೇಳೆ ಬಂದಿದ್ದಾದ್ರೆ ಸಂಪೂರ್ಣವಾಗಿ ಫ್ರೀಯಾಗಿ ಅಡ್ಮಿಷನ್ ಕೊಡ್ತೇವೆ. ವಿಶೇಷವಾಗಿ ಈ ವರ್ಷ ಕೂಡ ಒಂದು 100 ಮಕ್ಕಳಿಗೆ ನಾವು ಫ್ರೀಯಾಗಿ ಕೊಡ್ಬೇಕಂತ ಮಾಡಿದ್ದೀವಿ. ಸಣ್ಣ ಪುಟ್ಟ ಶಾಲಾ ಕಾಲೇಜುಗಳಕ್ಕಿಂತ ಅತ್ಯಂತ ಪ್ರತಿಷ್ಠವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಕೇವಲ ನಮ್ಮ ಭಾಗದಲ್ಲ, ಇಡೀ ರಾಜ್ಯದಲ್ಲಿಯೇ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿವೆ. ಇಂಥ ಸನ್ನಿವೇಶದಾಗ ಕೆಲವು ಮಂದಿ ಅರ್ಧ ಅಂತ ಹೇಳಿದ್ರೆ ಅರ್ಧ ಅಲ್ಲ, ಕೆಲವು ಸಂಸ್ಥೆಗಳು ತಮ್ಮ ಸಂಸ್ಥೆಯಲ್ಲಿ ಕನಿಷ್ಠ 100-200 ಮಕ್ಕಳಿಗೆ ಸಂಪೂರ್ಣವಾಗಿ ಫ್ರೀ ಕೊಡ್ತೇವೆ ಅಂತಕ್ಕಂಥ ಆತ್ಮಭಾವನೆ ಒಂದು ಮಾಡಿದ್ರೆ ಬಹಳಷ್ಟು ಮಂದಿಗೆ ಮಕ್ಕಳಿಗೆ ಅನುಕೂಲ ಆಗ್ತದೆ. ಕೊರೋನಾ ವೈರಸ್ ಅನ್ನ ತತ್ತರಿಸಿರ್ತಕ್ಕಂಥ ಸನ್ನಿವೇಶದಲ್ಲಿ ಕೆಲವು ಮಕ್ಕಳಿಗಾದ್ರೂ ಕೂಡ ಫ್ರೀ ಕೊಡ್ತಕ್ಕಂಥ ಒಂದು ಪರಂಪರೆಯನ್ನ ಬೆಳೀಲಿ ಅಂತಕ್ಕಂಥ ಭಾವನೆಯಿಂದ ಇವತ್ತು ನಾವು ಕೂಡ ಬಡ ಮಕ್ಕಳಿಗೆ ಸಾಕಷ್ಟು ಸಹಾಯವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
mangaluru ಇನ ದೇರಳಕಟ್ಟೆಯಲ್ಲಿ ಇರತಕ್ಕಂಥ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಾವು ಇವತ್ತಿನವರೆಗೂ ಯಾವುದೇ ರೀತಿಯಾಗಿ ಈ ಶೈಕ್ಷಣಿಕ ವರ್ಷದ ಪ್ರವೇಶಾರಂಭದ ಪ್ರಕ್ರಿಯೆಯನ್ನು ನಾವು ಮಾಡಲಿಲ್ಲ. ಈ ಒಂದು ವರ್ಷ ಇಡೀ ಲೋಕವೇ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಶಾಲೆಯಲ್ಲಿ ಇರುವುದೇ 15,000ದಿಂದ 20,000 ಫೀಸು. ನಾನು ಈ ಬಾರಿ ಒಂದು 2,500 ಫೀಸನ್ನು ಕಡಿಮೆ ಮಾಡಬೇಕು ಅಂತ ಅಂದಾಜು ಮಾಡಿದ್ದೇನೆ. ಅದನ್ನು ನಿರ್ಧಾರ ಕೂಡ ಮಾಡಿದ್ದೇನೆ. ನಾನೊಂದು 3,000 ಫೀಸ್ ಈ ಸಾರಿ ಹೆಚ್ಚು ಮಾಡಬೇಕು ಅಂತಿದ್ದವ, ಆದರೆ ಈ ಒಂದು ಪರಿಸ್ಥಿತಿಯಲ್ಲಿ ಅದನ್ನೆಲ್ಲವನ್ನು ತಿಳ್ಕೊಂಡು ಪೋಷಕರ ಈ ಒಂದು ಕಷ್ಟದ ದಿನಗಳಲ್ಲಿ ನಾವು ಹೆಚ್ಚು ಶುಲ್ಕವನ್ನು ಪಡೆಯಬಾರದು ಎಂಬ ನಿರ್ಧಾರದಿಂದ 2,500 ಫೀಸನ್ನು ನಾನು ಈ ಬಾರಿ ಎಲ್ಲ ವಿದ್ಯಾರ್ಥಿಗಳಿಗೆ ರಿಯಾಯಿತಿ.
ನಮ್ಮ ಜ್ಞಾನಭಾರತಿ ವಿದ್ಯಾಸಂಸ್ಥೆಯ ಶ್ರೀನಿವಾಸ ನಿರಗುಂಕರ್ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 280 ಮಕ್ಕಳಿದ್ದಾರೆ. ಪ್ರಸಕ್ತ ವಿಶ್ವಖಂಡ ಮಹಾಮಾರಿ ಕೋವಿಡ್ 19 ಸಲುವಾಗಿ ನಾವು ಈ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಯಾವುದೇ ವಿದ್ಯಾರ್ಥಿಗಳಿಗೆ ಶುಲ್ಕ ವಿಧಿಸಬಾರದು, ಅವ್ರ ಕಡೆಯಿಂದ ಯಾವುದೇ ಶುಲ್ಕವನ್ನು ವಸೂಲು ಮಾಡಬಾರದು ಅಂತ ಹೇಳಿ ನಿರ್ಣಯವನ್ನು ಅದಾಲತ್ನಲ್ಲಿ ಅಂಗೀಕರಿಸಿದೆ. ಈ ಹಿನ್ನೆಲೆಯಲ್ಲಿ ಮೊದಲೇ ನಮ್ಮ ಶಾಲೆ ಬಡ ಸಂಸ್ಥೆ, ನಮ್ಮ ಶಾಲೆಗೆ ಬರೋ ಮಕ್ಕಳು ಎಲ್ಲರೂ ಬಡವರು. ಮತ್ತೆ ಈ ಕೋವಿಡ್ನಿಂದ ಪಾಪ ಬಡ ಮಕ್ಕಳಿಗೆ ತೊಂದರೆ ಆಗಬಾರ್ದು ಮತ್ತು ಅವರು ಶೈಕ್ಷಣಿಕವಾಗಿ ವಂಚಿತರಾಗಬಾರ್ದು ಅನ್ನುವಂಥ ಸದುದ್ದೇಶದಿಂದ ನಾವು ಅವ್ರ ಕಡೆಯಿಂದ ಯಾವುದೇ ವಸೂಲು ಫೀ ಅನ್ನು ತಗೊಳ್ಳೋದ್ರ ನಿರ್ಧಾರ ಮಾಡಿದ್ವಿ. ಮತ್ತು ಅವ್ರಿಗೆ ಉಚಿತವಾಗಿ ಪಠ್ಯಪುಸ್ತಕ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಏನು ಬೇಕೋ ಅವು ಎಲ್ಲ ಸೌಕರ್ಯಗಳನ್ನು ಒದಗಿಸಲು ನಮ್ಮ ಸಂಸ್ಥೆ ನಿರ್ಧರಿಸಿದೆ. ಈ News18 ಕಳೆದ ನಾಲ್ಕಾರು ದಿನಗಳಿಂದ ಈ ಬಗ್ಗೆ ಅಭಿಯಾನ ಶುರು ಮಾಡಿದೆ. ಆ ಅಭಿಯಾನದಿಂದ ಪ್ರೇರೇಪಿತರಾಗಿ ನಮ್ಮ ಸಂಸ್ಥೆ ಈ ನಿರ್ಣಯವನ್ನು ಅಂಗೀಕರಿಸಿದೆ ಅಂತ ಹೇಳಕ್ಕೆ ನನಗೆ.
ಇದು News18 ಕನ್ನಡದ ಕಾಳಜಿ. ಪೋಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ News18 Kannada ಈ ಕೆಲಸವನ್ನ ಮಾಡ್ತಾ ಇದೆ. News18 ಕನ್ನಡದ ಅಭಿಯಾನಕ್ಕೆ ಈ ಮಟ್ಟದ ಸ್ಪಂದನೆ ಈಗ ಸಿಕ್ಕಿದೆ. ಇಂಥದ್ದೇ ಕೆಲಸವನ್ನ ಸರ್ಕಾರ ಮಾಡಿದ್ರೆ ಈಗ ಇನ್ನಷ್ಟು ಸಹಾಯ ಆಗತ್ತಲ್ವಾ? ಸರ್ಕಾರ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಮನವಿಯನ್ನ ಮಾಡ್ಕೊಳ್ಬಹುದಲ್ವಾ ಅಂತ ಹೇಳಿ. ಯಾಕಂದ್ರೆ ನಾವು ಈಗ ಹಲವು ದಿನಗಳಿಂದ ಕೂಡ ಈ ಅಭಿಯಾನವನ್ನ ಮಾಡ್ತಾ ಇದೀವಿ, ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದೀವಿ. ಅವರೆಲ್ಲರ ಅಭಿಪ್ರಾಯ, ತಜ್ಞರ ಅಭಿಪ್ರಾಯವನ್ನ ಇಟ್ಟುಕೊಂಡು ಆಲ್ರೆಡಿ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ, ಶುಲ್ಕವನ್ನ ಕಡಿಮೆ ಮಾಡ್ಕೊಂಡಿದೆ. ಒಂದಷ್ಟು ಶಿಕ್ಷಣ ಸಂಸ್ಥೆಗಳು ಉಚಿತವಾಗಿ ನಾವು ವಿದ್ಯಾರ್ಥಿಗಳಿಗೆ ಈ ಸಲ ಕಲಿಸ್ತೀವಿ ಅಂತ ಹೇಳಿ ಮುಂದೆ ಬಂದಿವೆ. ಹಾಗಾದ್ರೆ ಸರ್ಕಾರ ಇದೇ ಕೆಲಸವನ್ನ ಮಾಡಿದ್ರೆ ಎಷ್ಟು ಉಪಯೋಗ ಆಗಬಹುದು? ಆದೇಶ ನೀಡ್ಲಾಗೋದಿಲ್ಲ ಅಂತ ಏನಾದ್ರೂ ಆದ್ರೆ ಅಟ್ಲೀಸ್ಟ್ ಮನವಿಯನ್ನಾದ್ರೂ ಮಾಡಬಹುದಲ್ವಾ? ಖಾಸಗಿ ಶಾಲೆಗಳ ಜೊತೆ ಒಂದ್ಸಲ ಮಾತನಾಡಬಹುದಲ್ವಾ? ಮಾತನಾಡಿ ಈ ರೀತಿಯಾದಂತಹ ಒಂದು ಕ್ರಮವನ್ನ ಕೈಗೊಳ್ಳೋದಕ್ಕೆ ಇನ್ನಷ್ಟು ಅವರಿಗೆ ಉತ್ತೇಜನವನ್ನು ಕೊಡುವಂತಹ ಪ್ರಯತ್ನವನ್ನ ಮಾಡಬಹುದಲ್ವಾ? ಯಾಕಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೈ ಜೋಡಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಒಮ್ಮೆ ಖಾಸಗಿ ಶಾಲೆಗಳ ಜೊತೆ ಮಾತನಾಡಬಹುದಲ್ವಾ ಸರ್ಕಾರ? ಲಾಕ್ಡೌನ್ ಪರಿಣಾಮ ಸಹಜವಾಗಿ ಈಗ ಎಲ್ಲರ ಮೇಲೂ ಕೂಡ ಆಗಿದೆ, ಅವರಾಗೆ ಆಗಿದೆ ಇವರಿಗಾಗಿದೆ ಅಂತ ಇಲ್ಲ, ಎಲ್ಲರ ಮೇಲೂ ಕೂಡ ಪರಿಣಾಮ ಬಿದ್ದಿದೆ. ಕೊರೋನಾ ಲಾಕ್ಡೌನ್ ನಿಂದ ಬಡವರ ಮೇಲೆ ಹೆಚ್ಚು ಪರಿಣಾಮ ಬಿದ್ದಿದೆ. ಸಾಕಷ್ಟು ಕಾರ್ಮಿಕರಿಗೆ ಕೆಲಸ ಇಲ್ಲ, ಜೊತೆಗೆ ಯಾವುದೇ ರೀತಿಯಾದಂತಹ ಹಣ ಬರುವಂತಹ ಪ್ರಯತ್ನಗಳಾಗ್ತಾ ಇಲ್ಲ, ಬಡವರಿಗೆ ಜೀವನ ನಡೆಸೋದೇ ಕಷ್ಟ ಆಗಿದೆ. ಹಾಗಾಗಿ ಅವರು ಫೀಸ್ ಅನ್ನ ಹೇಗ್ ಕಟ್ತಾರೆ? ಬಡ ಪೋಷಕರಿಗೆ ಹೋಲಿಸಿದ್ರೆ ಶಿಕ್ಷಣ ಸಂಸ್ಥೆಗಳ ಸ್ಥಿತಿ ಸ್ವಲ್ಪ ಉತ್ತಮವಾಗಿದೆ. ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಿಗೆ ಲಾಕ್ಡೌನ್ ನಿಂದ ಕಡಿಮೆ ಪರಿಣಾಮ ಆಗಿದೆ. ರಾಜ್ಯದ ಹಲವು ರಾಜಕಾರಣಿಗಳು ಕೂಡ ಶಿಕ್ಷಣ ಸಂಸ್ಥೆಗಳ ಮಾಲೀಕರಾಗಿರೋದನ್ನ ನಾವು ಗಮನಿಸಬಹುದು. ಇಡೀ ರಾಜ್ಯದ ತುಂಬಾ ಆಲ್ಮೋಸ್ಟ್ ಜನಪ್ರತಿನಿಧಿಗಳ, ಪ್ರಭಾವಿಗಳ, ರಾಜಕಾರಣಿಗಳ ಶಿಕ್ಷಣ ಸಂಸ್ಥೆಗಳಿರೋದು ಕೂಡ ನಮ್ಗೆ ಗೊತ್ತೇ ಇರುವ ವಿಚಾರ. ಸೊ News18 ಕನ್ನಡಕ್ಕೆ ಸ್ಪಂದಿಸಿದವರು ಸರ್ಕಾರದ ಮನವಿಗೆ ಹಾಗಾದ್ರೆ ಮಣೆ ಅಲ್ವಾ? ರಾಜ್ಯ ಸರ್ಕಾರವೇ ಯಾಕೆ ಇಂತಹದ್ದೊಂದು ಪ್ರಯತ್ನವನ್ನ ಮಾಡಬಾರ್ದು, ಇಂತಹ ಒಂದು ಇನಿಷಿಯೇಟ್ ಅನ್ನ ತೆಗೆದುಕೊಳ್ಬಾರ್ದು? ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ರಾಜ್ಯ ಸರ್ಕಾರವೇ ಮನವಿ ಮಾಡಬಹುದಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಇದೆ. ಪೋಷಕರ ಸಂಕಷ್ಟಕ್ಕೆ ಸ್ಪಂದಿಸಿ ಶುಲ್ಕವನ್ನ ಕಡಿಮೆ ಮಾಡಿ ಅಂತ ಹೇಳಿ ಒಂದು ಮಾತು ಸರ್ಕಾರ ಕೇಳಬಹುದಲ್ವಾ ಅವರ ಹತ್ರ? ಸರ್ಕಾರದ ಮನವಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸ್ಪಂದಿಸಬಹುದು. ಸರ್ಕಾರದ ಮನವಿಯನ್ನ ನಿರಾಕರಿಸುವಷ್ಟು ನಿಷ್ಕರುಣಿಗಳೇ ವಿದ್ಯಾಸಂಸ್ಥೆಯ ಮಾಲೀಕರು ಅನ್ನುವ ಪ್ರಶ್ನೆ ಇದೆ. ಹಾಗಾಗಿ ಸರ್ಕಾರ ಇದರ ಬಗ್ಗೆ ಗಮನವನ್ನ ವಹಿಸಬೇಕಾಗತ್ತೆ.
ನಾವು ಒಂದಷ್ಟು ಬಾರಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ನಮ್ಮ ಕಾಳಜಿಗೆ ಸ್ಪಂದಿಸಿ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಈಗಾಗಲೇ ಈ ನಿರ್ಧಾರವನ್ನ ಕೈಗೊಂಡಿವೆ. ಹಾಗಾದ್ರೆ ಸರ್ಕಾರವೇ ತೆಗೆದುಕೊಂಡ್ರೆ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಶಿಕ್ಷಣ ಸಚಿವರೇ, ಒಂದು ಪ್ರಯತ್ನವನ್ನ ನೀವು ಮಾಡಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಒಂದು ಸಣ್ಣ ಮನವಿಯನ್ನ ಮಾಡಿ, ನೀವು ಸಾಧ್ಯವಾದಷ್ಟು ಕಡಿಮೆ ಶುಲ್ಕವನ್ನ ಮಾಡಬಹುದಾ ಅಂತ ಹೇಳಿ ನೀವು ಮನವಿಯನ್ನ ಮಾಡಿ. ಯಾಕಂದ್ರೆ ಸಿಎಂ ಮಾತನ್ನ ಆಗಿರ್ಬೋದು, ಸರ್ಕಾರದ ಮಾತನ್ನ ಆಗಿರ್ಬೋದು, ಶಿಕ್ಷಣ ಸಚಿವರ ಮಾತನ್ನ ತೆಗೆದು ಹಾಕುವಷ್ಟು ನಿಷ್ಕರುಣಿಗಳು ಅಲ್ಲ ನಮ್ಮ ವಿದ್ಯಾಸಂಸ್ಥೆಗಳ ಮಾಲೀಕರು ಅಂತ ನಾವು ಅಂದ್ಕೊಳ್ತೀವಿ. ಹಾಗಾಗಿ ನಮ್ಮ ಕೆಲಸ ಎಷ್ಟಿದೆಯೋ ಅಷ್ಟನ್ನ ನಾವು ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಸಿಎಂ ಆಗಿರಬಹುದು, ಶಿಕ್ಷಣ ಸಚಿವರಾಗಿರಬಹುದು, ಅಥವಾ ಸರ್ಕಾರ ಈ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಖಾಸಗಿ ಶಾಲೆಯ ಶಿಕ್ಷಣವನ್ನ ಕೊಡುವಂತಹ ಆಡಳಿತ ಮಂಡಳಿಯವರು ಈ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಬಹುದು. ಪ್ರತಿಯೊಂದು ಶಿಕ್ಷಣ ಸಂಸ್ಥೆಗೂ ಶಾಲೆ ನಡೆಸೋದಕ್ಕೆ ಹಣ ಬೇಕೇ ಬೇಕಾಗುತ್ತೆ. ಆದ್ರೂ ಇಂತಹ ಸಂಕಷ್ಟದ ಸಂದರ್ಭದಲ್ಲಿ ಸ್ಪಂದಿಸದೆ ಇರೋದಕ್ಕೆ ಸಾಧ್ಯನೇ ಇರಲ್ಲ. ಸರ್ಕಾರದ ಒಂದು ಪ್ರಯತ್ನ ಇದೆಯಲ್ಲ, ಬಡ ವಿದ್ಯಾರ್ಥಿಗಳ ಪಾಲಿಗೆ ಇದು ಸಂಜೀವಿನಿ ಆಗಬಹುದು. ಸರ್ಕಾರವೇ ಕರೆದು ಮಾತನಾಡಿದ್ರೆ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಖಂಡಿತವಾಗ್ಲೂ ಕೂಡ ಯಾರು ಹೇಳಲ್ಲ ಇಲ್ಲ ನಮ್ಗೆ ಮಾಡೋದಕ್ಕೆ ಆಗೋದಿಲ್ಲ, ಭರಿಸೋದಕ್ಕೆ ಆಗೋದಿಲ್ಲ. ಒಂದು ವೇಳೆ ಅಂತಹ ಶಿಕ್ಷಣ ಸಂಸ್ಥೆಗಳಿದ್ರೆ ಭರಿಸೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಹೇಳಬಹುದು. ಅಂತಂದ್ರೆ ಅವರಿಗೆ ಒಂದಷ್ಟು ಅಲ್ಲಿ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬಹುದು. ಸಂಪೂರ್ಣ ಶುಲ್ಕ ಕಡಿತವಾಗದಿದ್ರೂ ಕೂಡ ಪೋಷಕರಿಗೆ ಬೇಸರ ಇಲ್ಲ. ಆದ್ರೆ ಸಣ್ಣ ಪ್ರಮಾಣದ ಶುಲ್ಕ ಕಡಿಮೆ ಆದ್ರೂ ಕೂಡ ಒಂದಷ್ಟು ಪೋಷಕರಿಗೆ ನಿಟ್ಟುಸಿರು ಬಿಡುವಂತಹ, ಅದುವೇ ಅವರಿಗೆ ಸಾಕಷ್ಟು ಪ್ರಯೋಜನ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸೊ ಪೋಷಕರ ಪರವಾಗಿ ರಾಜ್ಯ ಸರ್ಕಾರಕ್ಕೆ News18 ಮನವಿಯನ್ನ ಮಾಡ್ಕೊಳ್ತಾ ಇದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಜೊತೆ ದಯವಿಟ್ಟು ಮಾತನಾಡಿ, ಸಂಕಷ್ಟದ ಸಂದರ್ಭದಲ್ಲಿ ಸಾಥ್ ಕೊಡುವಂತೆ ಕೇಳ್ಕೊಳ್ಳಿ ಅಂತ ಹೇಳಿ. ಇಲ್ಲಿಯವರೆಗೂ ಕೂಡ ಕೊರೋನಾ ಸಂದರ್ಭದಲ್ಲಿ ಸರ್ಕಾರ ಏನೇನು ಹೇಳಿದೆ, ಮಾರ್ಗಸೂಚಿಗಳನ್ನ ಆಗಿರ್ಬೋದು, ಮನೆಯಿಂದ ಹೊರಗೆ ಬರಬೇಡಿ ಆಗಿರ್ಬೋದು, ಆರೋಗ್ಯದ ವಿಚಾರ ಆಗಿರ್ಬೋದು, ಅಥವಾ ಬೇರೆ ಎಲ್ಲಾ ವಿಚಾರಗಳಿಗೂ ಕೂಡ ಜನರು ಸ್ಪಂದನೆ ಮಾಡಿದ್ದಾರೆ. ಈ ವಿಚಾರಕ್ಕೆ ಹಾಗಾದ್ರೆ ಸ್ಪಂದಿಸೋದಿಲ್ವಾ? ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರು ಇದನ್ನ ಒಪ್ಕೊಳ್ಳೋದಿಲ್ವಾ? ಎಲ್ಲರೂ ಕೂಡ ಇಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸ್ಪಂದಿಸ್ತಾರೆ. News18 Kannada ಕಳೆದ ಒಂದು ವಾರದಿಂದ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ. ಪೋಷಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದೆ, ಜೊತೆಗೆ ಸಾಕಷ್ಟು ವಿಚಾರವನ್ನ ಹೇಳಿದೆ. ಆ ಸಂದರ್ಭದಲ್ಲಿ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಸ್ಪಂದಿಸಿವೆ. ಹಾಗಾದ್ರೆ ಸರ್ಕಾರ ಕೂಡ ಈ ವಿಚಾರವನ್ನ ಗಮನದಲ್ಲಿ ಇಟ್ಟುಕೊಂಡು ಮನವಿ ಮಾಡ್ಕೊಳ್ಬಹುದಲ್ವಾ? ಹಾಗಾದ್ರೆ ನಿಮ್ಮ ಅಭಿಪ್ರಾಯ ಏನು? ಯಾವ ರೀತಿಯಾಗಿ ನೀವು ಮನವಿಯನ್ನ ಮಾಡ್ಕೊಳ್ತೀರಾ ಸರ್ಕಾರಕ್ಕೆ? ಇದರ ಬಗ್ಗೆ ನೀವು ಕೂಡ ಕರೆ ಮಾಡಬಹುದು, ನಿಮ್ಮ ಅಭಿಪ್ರಾಯವನ್ನ ನಮ್ ಜೊತೆ ಹಂಚ್ಕೊಳ್ಬಹುದು ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.